ಹ್ಮ್
ಎಷ್ಟೋ ನಾಡನ್ನು ಪ್ರವೇಶ ಮಾಡಿದೆವು.
ಆ
ಮುಂದುವರಿತಾ ಮುಂದುವರಿತಾ ಉತ್ತರಿಸಿ ನಾವು ಬಂದಾಗ ಇಲ್ಲಿಗೆ ಬರುವಾಗ ಒಂದು ರೀತಿಯ ಬದಲಾವಣೆಯನ್ನು ಕಂಡೆವು ನಾವು.
ಹ್ಮ್ ಆ ಹೌದು.
ಹೌದಾ?
ಆ ಯಾಕೆ?
ಯಾಕೆ ಈ ಬದಲಾವಣೆ? ಬಹುಶಃ ಈ ಜಾಗದ ಮಹಿಮೆಯಾಗಿ ಇರಬೇಕಾಗ್ತದೆ.
ಹ್ಮ್ ಹೌದಾ?
ಇಲ್ಲದಿದ್ರೆ ಇಂತಹ ಪರಿವರ್ತನೆ ಕಾಣುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್
ಬರಬರುತ್ತಾ ಬರಬರುತ್ತಾ ನಾವು ಬಂದು ಸೇರಿದ್ದು ಎಲ್ಲಿಗೆ? ಯಾರೋ ಹೇಳಿದ್ದು ಕೇಳಿದೆವು, ಇದು ಸ್ತ್ರೀರಾಜ್ಯವಂತೆ.
ಎಲ್ಲಿಗೆ? ಹ್ಮ್ ಹೌದಲ್ಲ.
ಸ್ತ್ರೀರಾಜ್ಯ ಅಂಥದ್ದೊಂದು ರಾಜ್ಯ ಉಂಟು ಅಂತ ಗೊತ್ತಿತ್ತು, ಆದ್ರೆ ನಮಗೆ ಈ ದಾರಿಯಲ್ಲಿ ಬರುವಾಗ ಅದು ಸಿಗ್ತದೆ ಎನ್ನುವ ಕಲ್ಪನೆ ನಮಗಿರ್ಲಿಲ್ಲ.
ಹಾ ಹ್ಮ್ ಹಾ ಇಲ್ವೇ?
ಹಾಗೆ ಅಂತ ಬಂದಿದ್ದೇವೆ.
ಹ್ಮ್
ಸ್ತ್ರೀ ರಾಜ್ಯ ಅಂತ ಆದ್ರೆ ಇಲ್ಲಿ ಯಾರು ಅರಸಿ, ಯಾರಿಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಾರೆ, ಹೇಳುವವರು ಕೇಳುವವರೆಲ್ಲ ಯಾರಿದ್ದಾರೆ?
ಹ್ಮ್ ಯಾರಾಗಿರಬಹುದು? ಹ್ಮ್ ಇಲ್ವಾ?
ಏನ್ ಆಶ್ಚರ್ಯ!
ಹ್ಮ್
ಏ ಆ ಆಕ ಆಕ ಆಕ
ಎಲ್ಲಿ ನೋಡಿದರಲ್ಲಿ ಸೊಬಗಿದೆ, ಎಲ್ಲಿ ನೋಡಿದರಲ್ಲಿ ಸೊಬಗಿದೆ, ಸೊಗಸಿದೆ, ಸೊಬಗಿದೆ. ನೋಡು ತಮ್ಮ, ನೋಡು ಸಗಜ. ಆ ಆ ಆ ಆ ಎಲ್ಲಿ ನೋಡಿದರಲ್ಲಿ ಸೊಬಗಿದೆ, ಸೊಗಸಿದೆ, ಸೊಬಗಿದೆ. ಚೆಲುವ ಸುಮಗಂಧವದು ಬೀರಿದೆ, ಚೆಲುವ ಸುಮಗಂಧವದು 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 ಬೀರಿದೆ, ಸೊಬಗಿದೆ, ಸೊಗಸಿದೆ, ನೋಡು ಸಗಜ.
ಆ ಫುಲ್ಲ ಕುಸುಮಗಳ್ ಅರಳಿ ಬನದೊಳು ಲಾಸ್ಯ ಮೂಡುತ್ತಿದೆ. ಫುಲ್ಲ ಕುಸುಮ ಅರಳಿ, ಫುಲ್ಲ ಕುಸುಮ ಅರಳಿ, ಫುಲ್ಲ ಕುಸುಮ ಅರಳಿ ವನದೊಳು ಲಾಸ್ಯ ಮೂಡುತ್ತಿದೆ, ಲಾಸ್ಯ ಮೂಡುತ್ತಿದೆ, ಲಾಸ್ಯ ಮೂಡುತ್ತಿದೆ ನೋಡು ಅಣ್ಣ. ಅಲ್ಲಿ ತೇಲುವ ಹಂಸಕೂಟವು, ಅಲ್ಲಿ ತೇಲುವ ಹಂಸಕೂಟವು, ಅಲ್ಲಿ ತೇಲುವ ಹಂಸ ಹಂಸಕೂಟವು, ಅಲ್ಲಿ ತೇಲುವ ಹಂಸಕೂಟವು, ಅಲ್ಲಿ ತೇಲುವ ಹಂಸಕೂಟವು, ಅಲ್ಲಿ ತೇಲುವ ಹಂಸಕೂಟವು ಹಂಸಕೂಟವು ಅಲ್ಲಿ ತೇಲುವ ಹಂಸಕೂಟವು ಅಲ್ಲಿ ತೇಲುವ ಹಂಸಕೂಟವು ಅಲ್ಲಿ ತೇಲುವ ಹಂಸಕೂಟವು ಅಲ್ಲಿ ತೇಲುವ ಹಂಸ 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 ಹಂಸಕೂಟವು ಅಲ್ಲಿ ತೇಲುವ ಹಂಸಕೂಟವು ಅಲ್ಲಿ ತೇಲುವ ಹಂಸ ಹಂಸ ಕೂಟವು ಇಲ್ಲಿ ಪಾಡುವ ಗಿಣಿಗಳಾಟವು ಇಲ್ಲಿ ಪಾಡುವ ಗಿಣಿಗಳಾಟವು ಇಲ್ಲಿ ಪಾಡುವ ಇಲ್ಲಿ ಪಾಡುವ ಗಿಣಿಗಳ ಪಾಡುವ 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 ಆ ಇಲ್ಲಿ ಪಾಡುವ ಗಿಣಿಗಳಾಟವು ನೋಡು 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 ಅಣ್ಣ. ಆ ಆ ಸೊಲ್ಲನಾಡುವ ಖಗಮೃಗಗಳು ನಾಟ್ಯವಾಡುತ್ತಿದೆ. ಸೊಲ್ಲನಾಡುವ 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 ಖಗ ಮೃಗ ಖಗ ಮೃಗ ಖಗ ಮೃಗಗಳು ನಾಟ್ಯವಾಡುತ್ತಿದೆ ನಾಟ್ಯವಾಡುತ್ತಿದೆ ನೋಡು ನಾಟ್ಯವಾಡುತ್ತಿದೆ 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 ನಾಟ್ಯವಾಡುತ್ತಿದೆ. ಸೊಲ್ಲನಾಡುವ ಖಗಮೃಗಗಳು ನಾಟ್ಯವಾಡುತ್ತಿದೆ ನಾಟ್ಯವಾಡುತ್ತಿದೆ ನೋಡು ಪರಿಕಿಸೋ. ಆ ಆ ಎಲ್ಲಿ ನೋಡಿದರಲ್ಲಿ ಸೊಬಗಿದೆ, ಚೆಲ್ವ ಸುಮಗಂಧವನ್ನು ಬೀರಿದೆ, ಚೆಲ್ವ ಸುಮಗಂಧವನ್ನು ಬೀರಿದೆ. ಪುಲ್ಲ ಕುಸುಮಗಳ ಅರಳಿ ವನದೊಳು ಲಾಸ್ಯ ಮೂಡುತ್ತಿದೆ, ಪುಲ್ಲ ಕುಸುಮಗಳ ಅರಳಿ ವನದೊಳು ಲಾಸ್ಯ ಮೂಡುತ್ತಿದೆ, ಲಾಸ್ಯ ಮೂಡುತ್ತಿದೆ. ಪರಿಗಿಸು ಪರಿಗಿಸು ಸೊಗಸ. ಆ ಆ ಆ ಆ ಅಲ್ಲಿ ತೇಲುವ ಹಂಸಕೂಟವು ಇಲ್ಲಿ ಪಾಡುವ ಗಿಣಿಗಳಾಟವು ಸೊಲ್ಲ ನಾಡುವ ಖಗಮೃಗಗಳು ನಾಟ್ಯವಾಡುತ್ತಿದೆ, ನಾಟ್ಯವಾಡುತ್ತಿದೆ, ನಾಟ್ಯವಾಡುತ್ತಿದೆ. ಆ ಅಲ್ಲಿ ತೇಲುವ ಹಂಸಕೂಟವು ಇಲ್ಲಿ ಪಾಡುವ ಗಿಣಿಗಳಾಟವು ಸೊಲ್ಲ ಆಡುವ ಖಗ ಮೃಗಂಗಳು ನಾಟ್ಯ ಆಡುತ್ತಿದೆ, ನಾಟ್ಯ ಆಡುತ್ತಿದೆ. ಅಲ್ಲಿ ತೇಲುವ ಹಂಸಕೂಟವು ಇಲ್ಲಿ ಪಾಡುವ ಗಿಣಿಗಳಾಟ ಸೊಲ್ಲ ನಾಡುವ ಖಗ ಮೃಗಂಗಳ ನಾಟ್ಯ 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 ಆಡುತ್ತಿದೆ. ಆಯ್ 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 ಆಯ್. ಪುಲ್ಲ ಕುಸುಮಗಳರಳಿ ವನದೊಳು ಲಾಸ್ಯ ಮೂಡುತ್ತಿದೆ, ಪುಲ್ಲ ಕುಸುಮಗಳರಳಿ ವನದೊಳು ಲಾಸ್ಯ ಮೂಡುತ್ತಿದೆ. ನೋಡು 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 ನೋಡು
ಶ್ರೀರಾಜ್ಯವನ್ನು ಪ್ರವೇಶ ಮಾಡಿದೆವು. ಓ ಅಲ್ಲಿ ಕಾಣುವ ಮಹಾದ್ವಾರದ ಒಳಗೆ ನಾವು ಪ್ರವೇಶ ಮಾಡಿ ಇಲ್ಲಿಗೆ ಬಂದ್ರೆ ಛ ಛ ಛ ಛ ಛ ಛ ಛ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಹ್ಮ್ ಆ ಆ ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇವೆ. ಆಹಾ.
ಎಂತಹ ಸೌಂದರ್ಯ, ನಂಬುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಆ ಹ್ಮ್ ಹೌದಲ್ವಾ?
ಸ್ತ್ರೀರಾಜ್ಯ ಎನ್ನುವುದು ಸ್ಪಷ್ಟವಾಯಿತು. ಯಾಕೆ?
ಯಾಕೆ?
ನಲ ನಲಿದು ಕಂಗೊಳಿಸುವಂತಹ ಉಪವನ, ಹೂತೋಟ.
ಆ ಆ ಆ ಹ್ಮ್ ಆ ಖಂಡಿತ.
ಹೆಣ್ಣು ಮಕ್ಕಳು ಎಲ್ಲಿರ್ತಾರೆ ಅಲ್ಲಿ ಹೂತೋಟ ಇದ್ದೇ ಇರ್ತದೆ. ಆದ್ರೆ ಇರುವುದು ಮಾತ್ರ ಅಲ್ಲ, ಇರುವ ಹಾಗೆ ಇರ್ತದೆ.
ಆ ಹ್ಮ್ ಹೌದಲ್ವೇ?
ಹೌದಾ?
ಒಂದು ವೇಳೆ ಹೂತೋಟ ಇಲ್ಲ ಅಂತ ಆದ್ರೆ ಅಲ್ಲಿ ಹೆಣ್ಣು ಮಕ್ಕಳೇ ಇಲ್ಲ ಅಂತ ಅರ್ಥವಾ?
ಹಾ, ಅರ್ಥ ಖಂಡಿತ.
ಖಂಡಿತ ಹೌದಲ್ಲ? ಮತ್ತೆ ಹೂತೋಟ ಇರಲೇಬೇಕು,
ಆ ಹೆಣ್ಣೆ ಹೌದು ಅಂತಾದ್ರೆ ಒಂದು ಹೂವಿನ ಗಿಡ ಆದ್ರೂ ಇರಬೇಕು.
ನೆಟ್ಟೇಬೇಕು.
ಅದಿಲ್ಲ ಅಂತಾದ್ರೆ ಖಂಡಿತ ನೀನು ಹೇಳಿದ್ದೆ.
ಆ ಹ್ಮ್ ಹ್ಮ್ ಮತ್ತೆ ಹ್ಮ್ ಆ
ಆದ್ರೆ ಅದಲ್ವಾ, ಇಲ್ಲಿ ಈ ಉಪವನದ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸಿದ್ದಾರೆ ಎನ್ನುವುದನ್ನು ನಾವು ಕಂಡಾಗ ಗಮನಿಸಬಹುದು.
ಹ್ಮ್ ಹ್ಮ್ ಹೌದಲ್ಲ?
ನೋಡು, ಎಲ್ಲ ಕಡೆ ಗಿಡ ನೆಟ್ಟಿದ್ದಾರೆ.
ಆ ಹ್ಮ್ ಹೌದು.
ಒಂದೇ ಒಂದು ಜಾಗ ಇಲ್ಲಿ ಬರಿದಾಗಿ ಎಲ್ಲಿಯಾದ್ರೂ ಕಾಣ್ತದೆ ನಿನಗೆ ಅಲ್ವಾ?
ಆ ಕಾಣುವುದೇ ಇಲ್ಲ. ಆಹಾ.
ಹಾಗಿದ್ರೆ ಏನು, ಈ ನಾಡಿನ ಅಧಿಪತಿ ಹೊಂದಿದವರ ಯೋಗ್ಯತೆಗೆ ಅನುಸಾರವಾಗಿ ಈ ರೀತಿಯಾದಂತಹ ಉಪವನದ ನಿರ್ಮಾಣ ಆಗಿದೆ, ಸಂದೇಹವೇ ಇಲ್ಲ.
ಹ್ಮ್ ಆ ಆ ಹ್ಮ್ ಖಂಡಿತ. ಆಹಾ.
ಹಾಗೆ ಅಂತ ಏ ನೀನು ಏನ್ ನೋಡ್ತಾ ಇದ್ದೀಯಾ?
ಹ್ಮ್ ಏನು? ಹಾ ಹಾ ಹೌದು ಅಣ್ಣ, ಈ ಸೌಂದರ್ಯವನ್ನು ನೋಡುವಾಗ ಅಲ್ಲೊಂದು ನೋಡಂತೆ ಸುಮ ಎಷ್ಟೊಂದು ಚಂದವಾಗಿ ಅರಳಿ ನಿಂತಿದೆ.
ಆವಾಗದಿಂದ ಓ ಆ ಕಡೆಗೆ ನೋಡ್ತಾ ಇದ್ದಿ, ನೀನಲ್ಲಿ ಏನು ನೋಡಿದೆ? ಓ ಹಾ, ಏನು? ಹಾ, ತುಂಬಾ ಸುಮಗಳುಂಟು.
ಹೌದು.
ಅದರಲ್ಲಿ ತಮ್ಮನ್ನು ಸೆಳೆಯಲ್ಪಡುವಂತಹ ವಿಶೇಷವಾದ ಆಕರ್ಷಣೆಯನ್ನು ಹೊಂದಿದ ಒಂದು ಅರಳಿದ ಸುಮ.
ಹ್ಮ್ ಆ ಹ್ಮ್ ಹೌದು.
ಹಾ, ಯಾವುದರಲ್ಲಿ?
ಅದು ಯಾವುದರಲ್ಲಿ? ಕೊಳದಲ್ಲಿ ಅರಳಿದೆ.
ಆ
ಸೂರ್ಯನ ಪ್ರಕಾಶ ಕೆಳ ಬೀಳುವಾಗ ಆ ಸುಮವು ಅರಳುವಂತಹ ಚಂದವನ್ನು ನೋಡುವಾಗ ಎಷ್ಟು ಆನಂದ ಆಗುತ್ತದೆ.
ಹಾ, ನೋಡು, ನಮ್ಮಲ್ಲಿಯೇ ನಮಗೆ ಸಂಬಂಧ ಇತ್ತು ತಾವರೆಗೂ ನಮಗೂ.
ಹೌದು.
ಹೌದಾ?
ಹಾ ಇಲ್ಲಿಯೂ ಸಂಬಂಧ ಇದೆ.
ಇಲ್ಲಿಗೆ ಬಂದ್ರೆ ಇಲ್ಲಿಯೂ ಸಂಬಂಧವೇ. ಹೌದಾ?
ಹಾ
ನೋಡ, ಕೊಳದಲ್ಲಿ ಅರಳಿದ ತಾವರೆ ಅಲ್ವಾ?
ಆಹಾ. ಹ್ಮ್ ಹಾ ಹಾ ಅದನ್ನೇ ನೋಡಿದೆ ನಾನು.
ನೀನು ಕಮಲ ಧ್ವಜ ಆದ ಕಾರಣವೇ ನೀನು ಅದನ್ನೇ ಗಮನಿಸ್ತಾ ಇದ್ದೆ ಅಲ್ವಾ?
ಹಾ ಹ್ಮ್ ಹಾ ಏನು?
ಹಾಗೆ ಅಂತ ಹೋಗಿ ನೋಡುತ್ತೆ ಆ ಕೊಳದಲ್ಲಿ. ಏ ಅದೇನು ತೇಲ್ತಾ ಇರುವುದಾ?
ಹಾ ತೇಲುವುದಾ ಈಜುವುದಾ?
ಆಹಾ, ಈಜುವುದು.
ಆ ಆ
ಹಂಸಗಳೆರಡು ಜೊತೆಯಾಗಿ ಈಜುವಂತಹ ಅಂದವನ್ನು ನೋಡಿದಷ್ಟು ಸಾಕೆನಿಸುವುದಿಲ್ಲ.
ಹ್ಮ್ ಆಹಾ.
ಅರಳಿದಂತಹ ಸುಮಗಳಿಂದ ಪಸರಿಸಿದಂತಹ ಆ ಸುವಾಸನೆ ಆಗ್ರಾಣಿಸಿದಷ್ಟು ಮತ್ತು ಆಗ್ರಾಣಿಸಬೇಕು ಅನ್ನಿಸ್ತಾ ಇಲ್ವೇನ?
ಹ್ಮ್ ಆ ಆ ಹ್ಮ್ ಆ ಹೌದು.
ಬೀಸುತ್ತಿರುವ ತಂಪಾದ ಗಾಳಿಯು ಒಂದು ರೀತಿಯಾದಂತಹ ವಿನೂತನವಾದ ಅನುಭವವನ್ನು ನಮಗೆ ನೀಡ್ತಾ ಇದೆ.
ಹ್ಮ್ ಆ ಹ್ಮ್ ಆ ಏನು?
ಏ, ಆದ್ರೆ ಒಂದು ಬಂದಿದ್ದೇವೆ.
ಹ್ಮ್ ಹೌದು. ಆ ಏನು?
ಏ ಓ ಅಲ್ಲಿ ಒಂದು ಫಲಕ ಕಾಣ್ತಾ ಉಂಟು, ಅದರಲ್ಲಿ ಏನು ಬರ್ದಿದೆ ಅಂತ ಒಂದು ಸ್ವಲ್ಪ ಓದ್ತೀನಿ ನೋಡು ನೋಡು ನೋಡು, ಏನಂತೆ ಅದು?
ಹಾ ಹ್ಮ್ ಹ್ಮ್ ನೋಡ್ಬೇಕಲ್ಲ.
ಈ ನಾಡಿಗೆ ಸಂಬಂಧಪಟ್ಟದ್ದು.
ಹಾ ಹೌದಲ್ಲ?
ಹಾ ಹಾ
ಸ್ತ್ರೀರಾಜ್ಯವಂತೆ.
ಹೌದೌದು, ಇದು ಸ್ತ್ರೀರಾಜ್ಯ.
ಹೌದು, ಇಲ್ಲಿಯ ರಾಣಿ ಶಶಿಪ್ರಭೆಯಂತೆ.
ಹಾ, ಯಾರು? ಓ, ಈ ನಾಡಿನ ಒಡತಿ ರಾಣಿ ಶಶಿಪ್ರಭೆ.
ಹ್ಮ್, ಹೌದು.
ಆಹಾ ಹಾ, ಶಶಿ ಹಾಗೆ ಬಹುಶಃ ಪ್ರಭೆ ಇರಬೇಕು.
ಆ ಖಂಡಿತ ನೋಡ್ಲೇಬೇಕು ನಾವು.
ಅದು ಆಮೇಲೆ ಗೊತ್ತಾಗ್ತದೆ ನೋಡಿದ ಮೇಲೆ ಅಲ್ವಾ?
ಹೌದು, ಖಂಡಿತ.
ಕಲ್ಪಿಸಿಕೊಳ್ಳಿ ಅಂತ ಈಗ ಬರ್ತಿದ್ದೆ. ಆ, ಆಮೇಲೆ ಹ್ಮ್ ಹಾ ಆ ಮಂತ್ರಿಣಿಯಾಗಿ ಆ ಭ್ರಮರ ಕುಂತಳೆ.
ಆಮೇಲೆ ಭ್ರಮರ ಕುಂತಳೆ ಇದ್ದಾಳಂತೆ ಮಂತ್ರಿಣಿಯಾಗಿ. ಹ್ಮ್ ಹಾ ಹ್ಮ್
ಆಹಾ, ಮಂತ್ರಿಯಾದವನು ಹಾಗೆ ಇರಬೇಕು. ಬಹಳ ಬಹಳ ಚುರುಕಿನವನು ಅಂತ ಕಾಣ್ತದೆ ಇವನು ಅಲ್ವಾ?
ಅಣ್ಣ, ಮತ್ತೊಂದು ಸೂಚಿಸಿದ್ದಾರೆ ಅದರಲ್ಲಿ, ಈ ನಾಡಿನಲ್ಲಿ ಪುರುಷರು ಯಾರೂ ಇಲ್ಲವಂತೆ, ಪುರುಷರು ಪ್ರವೇಶ ಮಾಡಲೂ ಕೂಡದಂತೆ.
ಏನು? ಹಾ ಆ ಪುರುಷರು ಇಲ್ಲಿ ಇಲ್ಲ, ಇಲ್ಲಿಗೆ ಬರಲೂ ಬಾರದು.
ಆಹಾ, ಬರಲೂ ಬಾರದು.
ಹಾಗಿದ್ರೆ ಪುರುಷ ದ್ವೇಷಗಳೇ ಅಂತಾಯ್ತು.
ಹೌದು.
ಇನ್ನೊಂದು ಹೆಸರು ಬಿಟ್ಟಿದ್ದೇನೆ ಕೆಳಗೆ ನೋಡು, ಅದ್ಯಾರದು?
ಹಾ,
ಈ ನಾಡಿನ ಸೇನಾ ನಾಯಕಿ ಕಮಲಗಂಧಿನಿ.
ಯಾರು? ಆ ಹೌದಲ್ಲ?
ಮೂರು ಜನ ಇದ್ದಾರೆ, ಇಬ್ಬರಲ್ಲ. ಆ ಮೂರು ಜನ, ಮುಖ್ಯವಾಗಿ ಮೂರು ಜನ, ಮತ್ತೆ ತುಂಬಾ ಜನ ಇರ್ಬೋದು ಅಲ್ವಾ?
ಹ್ಮ್ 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 ಹಾ ಹ್ಮ್ ತುಂಬಾ ಜನ ಇದ್ದಾರೆ, ಲೆಕ್ಕ ಹಾಕ್ಲಿಲ್ವಾ?
ಹಾಗಿದ್ರೆ ಪ್ರಮುಖವಾಗಿ ಇವರಿದ್ದಾರೆ ಅಂತಾನೆ ನಾವಿಲ್ಲಿಗೆ ಬಂದಿದ್ದೇವೆ.
ಹಾ ಹ್ಮ್ ಹೌದು.
ಏ, ಹೆಣ್ಣು ಮಕ್ಕಳಲ್ಲಿ ಈಗ ಹೋದಲ್ಲೆಲ್ಲ ಯುದ್ಧ ಮಾಡಿದ್ದೇವೆ, ಗೆದ್ದಿದ್ದೇವೆ.
ಏನು? ಹ್ಮ್ ಖಂಡಿತ.
ಇಲ್ಲಿ ಹೆಣ್ಣು ಮಕ್ಕಳೇ ಇರುವುದು, ನೀನು ಹೇಳಿದ್ದು ಗಂಡು ಮಕ್ಕಳಿಲ್ಲ ಅಂತ.
ಇಲ್ಲ.
ಇಲ್ಲಿ ನಾವು ಯಾರಲ್ಲಿ ಯುದ್ಧ ಮಾಡುದು?
ಯಾರಲ್ಲಿ ಯುದ್ಧ ಮಾಡುದು?
ಹೆಣ್ಣು ಮಕ್ಕಳಿಗೆ ಯುದ್ಧ ಮಾಡ್ಲಿಕ್ಕೆ ಆಗ್ತದಾ?
ಆಗುವುದಿಲ್ಲ.
ಛೀ, ಹೇಸಿ ಗೆಲ್ಲುವುದು
ಹಾಗೆಂದು ನಾವಿಲ್ಲಿ ಬಂದಂತಹ ವಿಚಾರ ಅವರಿಗೆ ತಿಳಿಬೇಕಲ್ಲ.
ಅದು ಅಲ್ಲ.
ಮತ್ತೆ ಹಾ ಏನು ಆಡ್ತಾರೆ?
ಹೆಣ್ಣು ಮಕ್ಕಳು ಅಂತ ಹಿಂದೆ ಹೋದ್ರೆ ಏನಾಗ್ತದೆ ಗೊತ್ತುಂಟ? ಎಲ್ಲ ಕಡೆ ಯುದ್ಧ ಮಾಡಿ ಗೆದ್ರು.
ಹ್ಮ್
ಹೆಣ್ಣು ಮಕ್ಕಳಲ್ಲಿಗೆ ಹೋಗುವಾಗ ಹೆದರಿ ಓಡಿದ್ರು ಬೇಟೆ.
ಇವರಿಗೆ ಕೂಡುವುದಿಲ್ಲ ಅಂತ ಕಾಣುತ್ತದೆ.
ನಾಳೆ ಒಂದು ಅಪವಾದ ಬಂದಿತ್ತು, ಬಂದ್ರೆ ಬರಬಾರದು.
ಅಪಪ್ರಚಾರ ಬಂದ್ರೆ ಬರಕೂಡದು. ಹ್ಮ್ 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 ಹಾ ಅದಾಗುವುದಿಲ್ಲ.
ಹಾಗೆ ಅಂತ ಹೆಣ್ಣು ಮಕ್ಕಳಲ್ಲಿ ನಾವೇ ಹೋಗಿ ಕಾಲ್ಕೆದರಿ ಯುದ್ಧಕ್ಕೆ ಹೋಗ್ಲಿಕ್ಕೆ ಆಗ್ತದಾ? ಅದು ಸರಿಯಾ?
ಆಹಾ ಹ್ಮ್ ಬರ್ಬೇಕು.
ಆಹಾ, ಅವರಾಗೆ ನಮ್ಮ ಮೇಲೆ ಎರಗಿಕೊಂಡು ಬರುವ ಹಾಗೆ ಆಗಬೇಕು.
ಹ್ಮ್ ಏನ್ ಮಾಡುವ?
ಏನು ಮಾಡೋಣ? ಆ ಹೆಣ್ಣು ಮಕ್ಕಳಲ್ಲಿ ಜಗಳ ಆಗಬೇಕು ಅಂತ ಇದ್ರೆ ತುಂಬಾ ದೊಡ್ಡ ವಿಷಯ ಬೇಕು ಅಂತ ಇಲ್ಲ, ಒಂದು ಹೂ ಸಾಕು.
ಹ್ಮ್ ಹಾ ಮತ್ತೆ ಸಾಕಲ್ಲ?
ಆ ಒಂದು ಹೂವಿನ ವಿಷಯದಲ್ಲಿ ಒಂದು ಮನೆ ಒಡೆದು ಎರಡಾಗ್ತದೆ, ಗೊತ್ತುಂಟ ನಿಮಗೆ?
ಹ್ಮ್ ಹಾ ಹೌದಾ?
ಆ ಅಷ್ಟು ದೊಡ್ಡ ಜಗಳ ಆಗ್ತದೆ. ಆ ಇಲ್ಲಿ ಒಂದು ಹೂವಲ್ಲ, ಉಪವನವೇ ಉಂಟು, ಹೂ ತೋಟವೇ ಉಂಟು.
ಹಾಗಿದ್ರೆ ಅದನ್ನು ಇಲ್ಲೇ ಪ್ರಯೋಗ ಮಾಡುವಲ್ಲ. ಹಾ
ಹೌದಾ?
ಹೌದು.
ಹೇಗಾಗ್ಬೇಕು ಗೊತ್ತಾ?
ಹೇಗಾಗಬೇಕು?
ಮೂಗು ಹಿಡಿದು ಎಳೆದ್ರೆ ಮುಖವೇ ಬರುವ ಹಾಗೆ ನಾವೊಂದು ವ್ಯವಸ್ಥೆ ಮಾಡಬೇಕಿಲ್ಲಿ.
ಹಾ ಹ್ಮ್ ಮಾಡ್ಬೇಕಲ್ಲ.
ಯಾವುದನ್ನು ಬೇಕಾದ್ರೂ ಹೆಣ್ಣು ಮಕ್ಕಳು ಸಹಿಸಿಕೊಳ್ತಾರೆ.
ಹ್ಮ್
ಹೂವಿನ ಗಿಡವನ್ನು ಯಾರಾದ್ರೂ ಕೆಡವಿದ್ರೆ, ಅದನ್ನು ಹಾಳು ಮಾಡಿದ್ರೆ, ಹೂವನ್ನು ಹಾಳು ಮಾಡಿದ್ರೆ ಅವರು ಸಹಿಸಿಕೊಳ್ಳುವುದಿಲ್ಲ, ಜಗಳ ಮಾಡಿಯೇ ಮಾಡ್ತಾರೆ.
ಹಾ ಹ್ಮ್ ಹಾ ಸಹಿಸಿಕೊಳ್ಳುವುದೇ ಇಲ್ಲ. ಹಾ ಮಾಡ್ಬೇಕಲ್ಲ.
ಹಾಗಿದ್ರೆ ನಾವು ಅದನ್ನೇ ಮಾಡಬೇಕೀಗ. ಒಂದು ಕೆಲಸ ಮಾಡುವ, ನಮಗೆ ಬೇಕು ಅಂತಲ್ಲ, ಮನಸ್ಸು ಬರುವುದಿಲ್ಲ, ಆದ್ರೂ ಅವರು ನಮ್ಮನ್ನು ಮಾತಾಡಿಸಬೇಕಲ್ಲ.
ಏನು? ಬರುವುದಿಲ್ಲಪ್ಪ. ಹೌದು.
ಅದಕ್ಕೊಂದು ಮೂರ್ನಾಲ್ಕು ಹೂವಿನ ಗಿಡವನ್ನು ಮುರಿದು ಕೆಳಗೆ ಹಾಕುವ, ಒಂದು ನಾಲ್ಕೈದು ಹೂವನ್ನು ಕಿತ್ತು ಪುಡಿ ಪುಡಿ ಮಾಡಿ ಎಸೆಯುವ.
ಹ್ಮ್ ಹಾ ಹಾಕುವ. ಹ್ಮ್ ಹ್ಮ್ ಹಾ ಏನು?
ಓ, ಅಲ್ಲಿ ನೋಡು ನೋಡು, ಆ ಬೆವರಿದ್ದೆ ಇದು.
ಹ್ಮ್ ಹೌದು. ಮತ್ತೆ ಹ್ಮ್.
ಎಂತ ಎಷ್ಟು ಬೆವರುದ ನಿಮಗೆ?
ಏನು, ನಾವು ಎಷ್ಟು ಕಷ್ಟಪಟ್ಟು ಬಂದದ್ದು ಇಲ್ಲಿಗೆ.
ಹೌದಲ್ಲ?
ಕಷ್ಟಪಟ್ಟು ಬಂದದ್ದಲ್ಲ, ಇಷ್ಟಪಟ್ಟು ಬಂದದ್ದು ನಾವು.
ಹಾ, ಹೌದು.
ಹಾ.
ಆದ ಕಾರಣ ದೇಹದಲ್ಲಿ ಬೆವರು ಚಿನುಗುತ್ತಾ ಉಂಟಲ್ಲ, ಓ ಅಲ್ಲಿ ಕಾಣುವಂತ ಕೊಳಕ್ಕೆ ಇಳಿದು ಸ್ವಲ್ಪ ಸ್ನಾನ ಮಾಡುವ, ನೀರಾಟ ಆಡುವ.
ಹ್ಮ್. ಹಾ. ಹೌದು. ಹ್ಮ್. ಹಾ. ಆಡುವ.
ನೀರಾಟ ಆಡುವುದು ಮಾತ್ರ ಅಲ್ಲ, ಸ್ವಲ್ಪ ಉಪದ್ರ ಮಾಡಬೇಕು.
ಹ್ಮ್. ಹೌದು.
ಅದನ್ನು ಸ್ವಲ್ಪ ಆ ಕೊಳವನ್ನು ಕೆದಕುವ.
ಹಾ.
ಆವಾಗ ಆ ಕೊಳದ ಅಡಿಯಲ್ಲಿದ್ದ ಮೇಲೆ ಬರ್ತಾರೆ.
ಹಾ. ಹೆಸರು ಹೌದು.
ಆವಾಗ ಯಾರಾದ್ರೂ ಹೇಳುವವರು ಕೇಳುವವರು ಇದ್ರೆ ಬರ್ತಾರಲ್ವಾ?
ಬರ್ತಾರೆ. ಹೌದು.
ಬಾ, ಅದನ್ನು.